ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ನಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. IPL fixing ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕ್ರಿಕೆಟಿಗ Dhoni ಹಾಗೂ ಮಾಜಿ IPS ಅಧಿಕಾರಿ Sampath Kumar ನಡುವಿನ ಸಮರದಲ್ಲಿ ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಧೋನಿಗೆ ದೊಡ್ಡ ಗೆಲುವಾಗಿದೆ. Dhoni ಸಲ್ಲಿಸಿದ್ದ ಮಾನನಷ್ಟ ಮೊಕದ್ದಮೆಯಲ್ಲಿ IPS ಅಧಿಕಾರಿಗೆ ಜೈಲು ಶಿಕ್ಷೆ ಕೊಡಲಾಗಿದೆ. Dhoni ಮೇಲೆ ಆರೋಪ ಮಾಡಿದ್ದಕ್ಕೆ 15 ದಿನಗಳ ಜೈಲು ಶಿಕ್ಷೆ. ವೆರಿ ಇಂಟ್ರೆಸ್ಟಿಂಗ್ ಕೇಸ್ ಇದು. ಮದ್ರಾಸ್ ಹೈಕೋರ್ಟ್ ಈ ಆದೇಶ ಕೊಟ್ಟಿದೆ. ಈ ಮೂಲಕ Dhoni ಹಾಗೂ Sampath Kumar IPS ನಡುವಿನ ಸಮರ ಮುಗಿತಾ ಇಲ್ಲ, ಮತ್ತಷ್ಟು ತೀವ್ರ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಹಾಗಿದ್ರೆ Court IPS ಅಧಿಕಾರಿಗೆ ಜೈಲು ಶಿಕ್ಷೆ ಕೊಟ್ಟಿರೋದು ಯಾಕೆ? ಅವ್ರಿಗಿದ್ರಿಂದ ಬಚಾವಾಗೋಕೆ ದಾರಿ ಇದೆಯಾ? ಅಷ್ಟಕ್ಕೂ ಏನಿದು Dhoni ಹಾಗೂ IPS ಅಧಿಕಾರಿಯ ಕಾಳಗ? ಒಂದು ರೀತಿ ರೋಚಕ T20 ಮ್ಯಾಚ್ನಂತೆ ವರ್ಷಗಳ ಕಾಲ ನಡೆದ ಈ IPS versus super star cricketer ನಡುವಿನ ಫೈಟ್ ಏನು, ಈಗ ಎಲ್ಲಿಗೆ ಬಂತು, ಎಲ್ಲ ನೋಡ್ತಾ ಹೋಗೋಣ. ಏನಿದು ಪ್ರಕರಣ? 2013ರ IPL ಟೈಮ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರ ನಡುವೆ ಬೆಟ್ಟಿಂಗ್ ಆಗಿದೆ, ಸ್ಪಾಟ್ ಫಿಕ್ಸಿಂಗ್ ಆಗಿದೆ ಅಂತ ಆರೋಪ ಕೇಳಿಬಂತು. ಕೂಡಲೇ ದಿಲ್ಲಿ ಪೊಲೀಸರು ರಾಜಸ್ಥಾನ್ ರಾಯಲ್ಸ್ ತಂಡದ ಶ್ರೀಶಾಂತ್, ಅಜಯ್ ಚಾಂಡಿಲಾ ಹಾಗೂ ಅಂಕಿತ್ ಚವಾಣ್ರನ್ನ ಅರೆಸ್ಟ್ ಮಾಡಿತ್ತು. ಅವ್ರ ಜೊತೆಗೆ 11 ಬುಕ್ಕಿಗಳನ್ನ ಕೂಡ ಅರೆಸ್ಟ್ ಮಾಡಲಾಗಿತ್ತು. ಇದರಲ್ಲಿ ಬಾಲಿವುಡ್ ಆಕ್ಟರ್ ವಿಂದು ಧಾರಾ ಸಿಂಗ್ ಕೂಡ ಇದ್ರು. ಈ ಕಡೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮುಂಬೈ ಪೊಲೀಸರು ಅಂದಿನ BCCI ಅಧ್ಯಕ್ಷರಾಗಿದ್ದ ಶ್ರೀನಿವಾಸನ್ ಅವರ ಅಳಿಯನನ್ನ ಅರೆಸ್ಟ್ ಮಾಡ್ತು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಈ ಕೇಸನ್ನ ತನಿಖೆ ಮಾಡ್ತಾ ಇದ್ದ Sampath Kumar ಅವರು ಧೋನಿಗೂ ಇದರಲ್ಲಿ ಲಿಂಕ್ ಇದೆ ಅಂತ ಲಿಖಿತ ಹೇಳಿಕೆ ಮೂಲಕ ಆರೋಪ ಮಾಡಿದ್ರು. ಅಲ್ಲಿಂದ ಈ ಕೇಸ್ನಲ್ಲಿ ಭಾರತದ ಅತಿ ದೊಡ್ಡ Cricket ಐಕಾನ್ರ ಹೆಸರು ಕೂಡ ಬಂದು ಸೇರ್ಕೊಳ್ತು, MS Dhoni ಯ ಹೆಸರು ಮ್ಯಾಚ್ ಫಿಕ್ಸಿಂಗ್ ಕೇಸ್ನಲ್ಲಿ. ಯಾರು ಈ Sampath Kumar? Sampath Kumar ಅಥವಾ ಜಿ Sampath Kumar Tamil Nadu ಮೂಲದ ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂದ್ರೆ IPS officer. Tamil Nadu ಇನ CID ಡಿಪಾರ್ಟ್ಮೆಂಟ್ನಲ್ಲಿ ಆಫೀಸರ್ ಆಗಿದ್ರು. ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಕೂಡ ಬೆಟ್ಟಿಂಗ್ನಲ್ಲಿ ಪಾಲುದಾರಿಕೆ ಹೊಂದಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇವ್ರನ್ನ ತನಿಖೆಗೆ ನೇಮಿಸಲಾಗಿತ್ತು. ತನಿಖೆ ನಡೀತಾ ಇತ್ತು. ಆದರೆ ತನಿಖೆ ನಡೀತಿರೋ ಟೈಮ್ನಲ್ಲಿ ಇವ್ರನ್ನ ಕೇಸ್ನಿಂದ ದೂರ ಮಾಡಲಾಯಿತು. ಫಿಕ್ಸಿಂಗ್ ಪ್ರಕರಣದ ಆರೋಪಿಗಳಿಂದ ಲಂಚ ತಗೊಂಡಿದ್ದಾರೆ ಅಂತ ಇವ್ರ ಮೇಲೆ ಕೇಸ್ ಹೇಳ್ತು, IPS ಅಧಿಕಾರಿ ಮೇಲೆ. ಇದರಿಂದ ಸಸ್ಪೆಂಡ್ ಮಾಡಲಾಯಿತು. ಗಮನಿಸಬೇಕಾದ ಅಂಶ ಅಂದ್ರೆ 2019ರಲ್ಲಿ Court ಇವರ ವಿರುದ್ಧ ಲಂಚ ಪಡೆದಿದ್ದಾರೆ ಅಂತ ಆರೋಪ ಏನು ಕೇಳಿಬಂದಿತ್ತು, ಅದನ್ನ ಕ್ಲಿಯರ್ ಮಾಡಿ ಇಲ್ಲ ಹಾಗೇನಿಲ್ಲ ಅಂತ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿತ್ತು.
ಈಗ ಇವರು ನಿವೃತ್ತರಾಗಿದ್ದಾರೆ. ಆದರೆ ಈ ತನಿಖೆ ಮಾಡ್ತಾ ಇದ್ದ ಟೈಮ್ನಲ್ಲಿ ಇವರು ಕೆಲವೊಂದಷ್ಟು ಜನರ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ರು. ಮೇನ್ ಆಗಿ ಚೆನ್ನೈ ತಂಡದಲ್ಲಿದ್ದ Dhoni ಕೂಡ ಈ ಕೇಸ್ನಲ್ಲಿ ಪಾಲುದಾರ ಅಂತ ಹೇಳಿದ್ರು. ಜೊತೆಗೆ ಪ್ರಕರಣದಲ್ಲಿ ನ್ಯಾಯಾಂಗ ಕೂಡ ತನ್ನ ರೂಲ್ ಆಫ್ ಲಾ ಅನ್ನ ಮರೆತು ವರ್ತಿಸ್ತಾ ಇದೆ ಅಂತ ಲಿಖಿತ ಹೇಳಿಕೆ ಕೊಟ್ಟರು. ಹಾಗೆ ಮುದ್ಗಲ್ ಕಮಿಟಿ ರಿಪೋರ್ಟ್ ಬಗ್ಗೆನೂ ಸಂದೇಹ ವ್ಯಕ್ತಪಡಿಸಿದ್ರು. ಈ ಮುದ್ಗಲ್ ಕಮಿಟಿ ಯಾವುದು ಅಂದ್ರೆ ಈ ಮ್ಯಾಚ್ ಫಿಕ್ಸಿಂಗ್ ಕೇಸನ್ನ ಇನ್ವೆಸ್ಟಿಗೇಟ್ ಮಾಡೋಕೆ ರಚನೆಯಾಗಿದ್ದ ಕಮಿಟಿ. ಇದನ್ನ ಸುಪ್ರೀಂ Court ಏ ಅಪಾಯಿಂಟ್ ಮಾಡಿತ್ತು. Retired Justice Mukul Mudgal, Additional Solicitor General of India L Nageswara Rao ಹಾಗೂ ಸೀನಿಯರ್ ಅಡ್ವೊಕೇಟ್ ಹಾಗೂ ಫಾರ್ಮರ್ Cricket ಅಂಪೈರ್ ನೀಲಯಂದನ ದತ್ತ ಕೂಡ ಇದರಲ್ಲಿದ್ರು. ಇದರ ಜೊತೆಗೆ ಮಾಜಿ ಕ್ಯಾಪ್ಟನ್ ಸೌರವ್ ಗಂಗೂಲಿ ಕೂಡ ಈ ಕಮಿಟಿಯ ಭಾಗ ಆಗಿದ್ರು. ಇವರೆಲ್ಲರೂ ಇದ್ದ ಕಮಿಟಿ ಕೂಡ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಈ ಪೊಲೀಸ್ ಅಧಿಕಾರಿ ದೂರಿದ್ರು. ಅಷ್ಟೇ ಅಲ್ಲ, ಸಿಬಿಐನಿಂದ ಬರ್ತಿರೋ ದಾಖಲೆಗಳನ್ನ ಸುಪ್ರೀಂ Court ತಡೆ ಹಿಡಿಯೋ ಉದ್ದೇಶ ಹೊಂದಿದೆ, ಅಂದ್ರೆ ಅವರು ದಾಖಲೆಗಳನ್ನ ಸರಿಯಾಗಿ ಪರಿಗಣಿಸ್ತಿಲ್ಲ ಅಂತ ಹೇಳಿದ್ರು. ಈ ನಡುವೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಕ್ರಿಕೆಟರ್ ಶ್ರೀಶಾಂತ್ ಅವರ ತಂದೆ ಶಾಂತಕುಮಾರನ್ ನಾಯರ್ ಇವರು ಕೂಡ Dhoni ವಿರುದ್ಧ ಆರೋಪ ಮಾಡಿದ್ರು. ನನ್ನ ಮಗನನ್ನ ಸಿಕ್ಕಿ ಹಾಕಿಸಿದ್ದಾರೆ ಅಂತ ಹೇಳಿದ್ರು. ಇದರಲ್ಲಿ Dhoni ಹಾಗೂ ಹರ್ಭಜನ್ ಸಿಂಗ್ ಕೂಡ ಪಾಲುದಾರರು ಅಂತ ಹೇಳಿದ್ರು. ಸಾಕಷ್ಟು ಪ್ರತಿಷ್ಠಿತ ಮಾಧ್ಯಮಗಳು ಕೂಡ Dhoni ಗೆ ಈ ಕೇಸ್ಗೂ ಲಿಂಕ್ ಇದೆ ಅನ್ನೋ ರೀತಿಯಲ್ಲಿ ವರದಿಗಳನ್ನ ರಿಪೋರ್ಟ್ ಮಾಡೋಕೆ ಶುರು ಮಾಡಿದ್ರು. ಇದೆಲ್ಲದರ ವಿರುದ್ಧ Dhoni Court ಗೆ ಹೋದ್ರು. ಅದರಲ್ಲೂ ಈ ಕೇಸ್ನಲ್ಲಿ Dhoni ಗೂ ಲಿಂಕ್ ಇದೆ ಅಂತ ಹೇಳಿದ್ದ IPS officer Sampath Kumar ವಿರುದ್ಧ Dhoni 100 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕಿದ್ರು. ಜೊತೆಗೆ ನ್ಯಾಯಾಂಗವನ್ನ ಇವರು ದೂಷಣೆ ಮಾಡಿದ್ದಾರೆ ಅಂತ ಹೇಳಿ ಪ್ರಕರಣ ದಾಖಲಿಸಿದ್ರು. ಇದೀಗ ಆ ಕೇಸ್ನಲ್ಲಿ ಸಂಪತ್ ಕುಮಾರ್ಗೆ ಜೈಲು ಶಿಕ್ಷೆ ವಿಧಿಸಲಾಗಿದೆ. 15 ದಿನಗಳ ಜೈಲು ಶಿಕ್ಷೆ. ಹಾಗಂತ ಈಗ ಇವರು ಜೈಲಿಗೆ ಹೋಗ್ತಾರ IPS? ಇಲ್ಲ, 30 ದಿನಗಳ ಟೈಮನ್ನು ಕೊಡಲಾಗಿದೆ. ಅಷ್ಟರಲ್ಲಿ ಮೇಲ್ಮನವಿ ಹಾಕಬಹುದು, ಇಲ್ಲ ಅಂದ್ರೆ ಅವರಿಗೆ 15 ದಿನ ಜೈಲಿಗೆ ಹಾಕಲಾಗುತ್ತೆ. ಈ ಬಗ್ಗೆ ತೀರ್ಪು ಪ್ರಕಟ ಮಾಡಿರೋ ಜಸ್ಟಿಸ್ SS Sundar ಹಾಗೂ ಜಸ್ಟಿಸ್ ಸುಂದರ್ ಮೋಹನ್ ನೇತೃತ್ವದ ಮದ್ರಾಸ್ ಹೈಕೋರ್ಟ್ ಪೀಠ ಈ ರೀತಿ ನ್ಯಾಯಾಂಗದ ಮೇಲೆ ಮಾಡಿರುವ ಆರೋಪಗಳಿಂದ ಜನರಿಗೆ ನ್ಯಾಯದ ಮೇಲೆ, ವ್ಯವಸ್ಥೆ ಮೇಲೆ ನಂಬಿಕೆ ಹೋಗುತ್ತೆ. ಹೀಗಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ಸ್ ಆಕ್ಟ್ 1971 ಪ್ರಕಾರ 15 ದಿನ ಜೈಲಿಗೆ ಹೋಗಬೇಕು, ಸೇಮ್ ಟೈಮ್ 30 ದಿನ ಮೇಲ್ಮನವಿಗೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಅಂದ ಹಾಗೆ ಸ್ನೇಹಿತರೆ, ಪ್ರಕರಣ ಕೂಡ ಸಣ್ಣದೇನಾಗಿರಲಿಲ್ಲ. ಇದರಲ್ಲಿ ದೊಡ್ಡ ದೊಡ್ಡ ತಲೆಗಳೇ ಅರೆಸ್ಟ್ ಆಗಿದ್ವು, ಬೇಕಾದಷ್ಟು ಜನರ ತಲೆದಂಡ ಆಗಿತ್ತು, ಎರಡು ಬಲಿಷ್ಠ IPL ಟೀಮ್ಗಳೇ ಬ್ಯಾನ್ ಆಗಿದ್ವು. ಏನಾಗಿತ್ತು ಅಂತ ಹೇಳ್ತೀವಿ. ಮೇ 16, 2013ರಲ್ಲಿ, ಅಂದ್ರೆ ಫಿಕ್ಸಿಂಗ್ ಕಂಡು ಬಂದ ಟೈಮ್ ನಲ್ಲಿ ರಾಜಸ್ಥಾನ್ ರಾಯಲ್ಸ್ ನ 3 ಪ್ಲೇಯರ್ ಗಳನ್ನ, ಅಂದ್ರೆ ಶ್ರೀಶಾಂತ್, ಅಜಿತ್ ಚಂಡೀಲಾ, ಚೌಹಾಣ್ ಅರೆಸ್ಟ್ ಆದ್ರು. ದಿಲ್ಲಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ರು. ತನಿಖೆ ನಡೀತಾ ಇದ್ದಾಗಲೇ ಇದರಲ್ಲಿ ಬಾಲಿವುಡ್ ನಟನ ಹೆಸರು ಕೂಡ ಕೇಳಿಬಂತು. 2013 ಮೇ 21ನೇ ತಾರೀಕು ಬಾಲಿವುಡ್ ನಟ ವಿಂದು ದಾರಾ ಸಿಂಗ್ರನ್ನ ವಶಕ್ಕೆ ಪಡೆಯಲಾಯಿತು. ಇವರು ಬುಕಿಗಳೊಂದಿಗೆ ಲಿಂಕ್ ಹೊಂದಿದ್ದಾರೆ ಅಂತ ಹೇಳಲಾಯಿತು. ಆಮೇಲೆ ಮುಂಬೈ ಪೊಲೀಸರು ಮೇ 24ನೇ ತಾರೀಕು ಅಂದಿನ BCCI president ಆಗಿದ್ದ ಮಾಜಿ ICC ಅಧ್ಯಕ್ಷರು ಆಗಿರೋ ಶ್ರೀನಿವಾಸನ್ ಅವರ ಅಳಿಯ ಗುರುನಾಥ್ ಮೇಯಪ್ಪನ್ರನ್ನ ಅರೆಸ್ಟ್ ಮಾಡ್ತು. ಇವರು ಕೂಡ ಬುಕಿಗಳೊಂದಿಗೆ ಸಂಪರ್ಕ ಹೊಂದಿದ್ರು ಅಂತ ಗೊತ್ತಾಯಿತು. ಇನ್ನು ಮೇ 31ನೇ ತಾರೀಕು BCCI secretary Sanjay Jagdale ಹಾಗೂ BCCIನ ಖಜಾನೆ ಅಧಿಕಾರಿ ಅಥವಾ ಟ್ರೆಷರಿ ಅಜಯ್ ಶಿರ್ಕೆ ತಮ್ಮ ಸ್ಥಾನಕ್ಕೆ ರಿಸೈನ್ ಮಾಡಿದ್ರು. ಅಷ್ಟೇ ಅಲ್ಲ, ಜೂನ್ 1ನೇ ತಾರೀಕು IPL chairman ಆಗಿದ್ದ ರಾಜೀವ್ ಶುಕ್ಲಾ ರಿಸೈನ್ ಮಾಡಿದ್ರು.
ಈ ನಡುವೆ ಜೂನ್ 4ನೇ ತಾರೀಕು ಪೊಲೀಸರು ಅರೆಸ್ಟ್ ಮಾಡಿದ್ದ ಶ್ರೀಶಾಂತ್, ಚಂದಿಲಾ, ಚೌಹಾಣ್ ಸೇರಿದಂತೆ ಇತರ 23 ಜನರು ಅಂಡರ್ವರ್ಲ್ಡ್ ಡಾನ್ ದಾವೂದ್ ಇಬ್ರಾಹಿಂ ಕಮಾಂಡ್ ಕೆಳಗೆ ಕೆಲಸ ಮಾಡಿದ್ರು ಅನ್ನೋ ದೊಡ್ಡ ಆರೋಪ ಕೇಳಿಬಂತು. ಅಷ್ಟೇ ಅಲ್ಲ, ಸ್ಪಾಟ್ ಫಿಕ್ಸಿಂಗ್ ಅಪರಾಧದಲ್ಲಿ Maharashtra Control of Organised Crime Act MCOCA ಅಡಿಯಲ್ಲಿ ಇವರಿಗೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಲಾಯಿತು. ಜೂನ್ 6ನೇ ತಾರೀಕು ದಿಲ್ಲಿ ಪೊಲೀಸರ ಮುಂದೆ ರಾಜಸ್ಥಾನ್ ರಾಯಲ್ಸ್ನ ಕೋ ಓನರ್ ಆಗಿದ್ದ ರಾಜ್ ಕುಂದ್ರಾ ಬೆಟ್ಟಿಂಗ್ನಲ್ಲಿ ಭಾಗಿಯಾಗಿದ್ದಾಗಿ ತಪ್ಪೊಪ್ಕೊಂಡ್ರು. BCCI ಅವ್ರನ್ನ ಸಸ್ಪೆಂಡ್ ಕೂಡ ಮಾಡ್ತು. ಇನ್ನು ಸೆಪ್ಟೆಂಬರ್ 13ನೇ ತಾರೀಕು ರಾಜಸ್ಥಾನ್ ಪ್ಲೇಯರ್ಗಳಾದ ಶ್ರೀಶಾಂತ್, ಚವಾನ್, ಅಮಿತ್ ಸಿಂಗ್ರನ್ನ ಬ್ಯಾನ್ ಮಾಡ್ತು. ಆದರೆ ಸ್ಪಿನ್ನರ್ ಹರ್ಮಿತ್ ಸಿಂಗ್ರನ್ನ ದೋಷಮುಕ್ತಗೊಳಿಸ್ತು. ಅದಾದ್ಮೇಲೆ ಮುಂದಿನ ವರ್ಷ ಮಾರ್ಚ್ ತಿಂಗಳಲ್ಲಿ ಶ್ರೀನಿವಾಸನ್ ಅವರು BCCI ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದು ತನಿಖೆಗೆ ಸಹಕಾರ ಕೊಡಬೇಕು ಅಂತ ಆಯಿತು. ಅವರು ಕೆಳಗೆ ಕೂಡ ಇಳಿದ್ರು. ಹೀಗೆ ಈ ಪ್ರಕರಣ ಆ ಸಂದರ್ಭದಲ್ಲಿ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ Cricket ಜಗತ್ತಲ್ಲೇ ದೊಡ್ಡ ಭೂಕಂಪ ಕಾರಣ ಆಗಿತ್ತು, ಕೋಲಾಹಲ ಕಾರಣ ಆಗಿತ್ತು. ಅದರಲ್ಲೂ ಭಾರತದ BCCI ಒಂದು ರೀತಿ Cricket ನ ಬಿಗ್ ಬಾಸ್ ಇದ್ದ ಹಾಗೆ. ICCಯನ್ನೇ ಕಂಟ್ರೋಲ್ ಮಾಡೋ ತಾಕತ್ತಿರೋ ಏಕೈಕ ಸಂಸ್ಥೆ BCCI. ಅಂತಹ ಸಂಸ್ಥೆಯಲ್ಲೇ ಈ ರೀತಿಯ ಮ್ಯಾಚ್ ಫಿಕ್ಸಿಂಗ್, ಸ್ಪಾಟ್ ಫಿಕ್ಸಿಂಗ್, ಭ್ರಷ್ಟಾಚಾರ ಅಂತೆಲ್ಲ ಆರೋಪಗಳು ಕೇಳಿ ಬಂದಾಗ, ಅದರಲ್ಲೂ IPL ಅಂತಹ ದೊಡ್ಡ ಇಂಟರ್ನ್ಯಾಷನಲ್ ಟೂರ್ನಿಯಲ್ಲಿ ಈ ರೀತಿಯ ಆರೋಪಗಳು ಬಂದಾಗ ಇಡೀ ವಿಶ್ವ, Cricket ವಿಶ್ವ ತಿರುಗಿ ನೋಡಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಕೇಸ್ನಲ್ಲಿ Dhoni ಭಾಗಿಯಾಗಿದ್ದಾರೆ ಅಂತ ಆರೋಪ ಮಾಡಿದ್ದು ಭಾರತ Cricket ರಂಗದ ಮೇಲೆ ದೊಡ್ಡ ಪ್ರಭಾವ ಬೀರಿತ್ತು. Dhoni ಯ ದೊಡ್ಡ ದೊಡ್ಡ ಸಾಧನೆಗಳಿಗೆಲ್ಲ ಈ ಕೆಸರು ಬಂದು ರಾಚ್ಕೊಂಡಿತ್ತು. ಆದರೆ ಆ ಎಲ್ಲ ಕೆಸರನ್ನ ಮೀರಿ Dhoni ತಮ್ಮ Cricket ಕರಿಯರನ್ನ ನಡ್ಸ್ಕೊಂಡು ಬಂದರು. ಅವ್ರ ಮೇಲಿರೋ ಆರೋಪಗಳಿಗೆ ಯಾವುದೇ ಹುರುಳಿಲ್ಲ ಅಂತ ಆ ಸಂದರ್ಭದಲ್ಲಿ ಸಾಬೀತಾಯಿತು. ಜೊತೆಗೆ Dhoni ತನ್ನ ಮೇಲೆ ಆರೋಪ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರು. ಈಗ Dhoni ಆ ಕೇಸನ್ನು ಕೂಡ ಗೆದ್ದಿದ್ದಾರೆ, ತಮ್ಮ ತಪ್ಪಿಲ್ಲ ಅಂತ ಸಾಬೀತು ಮಾಡಿದ್ದಾರೆ. ಸ್ನೇಹಿತರೆ, ಈ ಜಡ್ಜ್ಮೆಂಟ್ ಬಂದ ದಿನವೇ, ಸೇಮ್ ಡೇ, ಇದೇ ದಿನ BCCI Dhoni ಯ ನಂಬರ್ 7 ಜೆರ್ಸಿ ಇದೆಯಲ್ಲ, ಅದಕ್ಕೆ ರಿಟೈರ್ಮೆಂಟ್ ಕೊಟ್ಟಿದೆ. ತೆಂಡೂಲ್ಕರ್ ಬಳಿಕ ಆ ರೀತಿ ಗೌರವ ಪಡೆದ ಎರಡನೇ ಆಟಗಾರ Dhoni ಆಗಿದ್ದಾರೆ. ತೆಂಡೂಲ್ಕರ್ ನಂಬರ್ 10 ಜೆರ್ಸಿಗೂ ಕೂಡ ಆ ರೀತಿ ರಿಟೈರ್ಮೆಂಟ್ ಕೊಡಲಾಗಿತ್ತು. ಈಗ Dhoni ಯ ನಂಬರ್ 7 ಜೆರ್ಸಿಯ ಸರತಿ. ಅದರ ಅರ್ಥ ಏನು ಅಂದರೆ, ಇನ್ಮೇಲೆ ಯಾರೂ ಕೂಡ ಆ ನಂಬರನ್ನು ತಗೊಳ್ಳೋ ಹಾಗಿಲ್ಲ. ನಂಬರ್ 10 ಕೂಡ ಯಾರಿಗೂ ಸಿಗ್ತಾ ಇರಲಿಲ್ಲ ಸಚಿನ್ ಬಳಿಕ. ಇನ್ಮೇಲೆ ನಂಬರ್ 7 ಕೂಡ, Dhoni ಯ ನಂಬರ್ ಕೂಡ ಯಾರಿಗೂ ಸಿಗೋದಿಲ್ಲ. ಆ ನಂಬರ್ಗೆ ರಿಟೈರ್ಮೆಂಟ್ ಸಿಕ್ಕಿದೆ. ಗ್ರೇಟೆಸ್ಟ್ ಆಟಗಾರರಿಗೆ ಮಾತ್ರ ಕೊಡೋ ಗೌರವವನ್ನು ಇವತ್ತು Dhoni ಗೂ ಕೂಡ BCCI ಕೊಟ್ಟಿದೆ. Thank you so much ಸ್ನೇಹಿತರೆ. ಇದು ಈ Dhoni ವರ್ಸಸ್ IPS officer ನಡುವಿನ ಈ ಫೈಟ್ನ ಮಾಹಿತಿ ನಿಮಗೆ ಕೊಡೋ ಪ್ರಯತ್ನ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.